ಸ್ನೇಹಿತರೆ ಹಾಗೂ ಐದನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಅಧ್ಯಾಯ ಐದು ಭಿನ್ನ ರಾಶಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿ ಬರುವ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮತ್ತು ವಿದ್ಯಾರ್ಥಿಗಳೇ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಭಿನ್ನ ರಾಶಿ ಘಟಕದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನ ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಐದು ಪಾಯಿಂಟ್ ಎರಡು ಅದರಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗೆ ಖಾಲಿ ಚೌಕದಲ್ಲಿ ಹೆಚ್ಚು ಅಥವಾ ಕಡಿಮೆ ಚಿಹ್ನೆಯನ್ನ ಬರೆಯಿರಿ. ಇಲ್ಲಿ ಐದನೆಯ ಮೂರದ ಏಳನೆಯ ಮೂರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದರು. ಹಂಗಾರಲ್ಲಿ ನಾವು ಯಾವುದು ದೊಡ್ಡದು ಅನ್ನೋದು ತಿಳಿಬೇಕಾದ್ರೆ ಒಂದು ಕಚ್ ರಫ್ ವರ್ಕ್ ಅನ್ನ ಮಾಡಬೇಕಾಗ್ತದೆ. ಐದನೇ ಏಳು ಅಂದಾಗ ಒಂದು ಚೌಕವನ್ನ ತೆಗೆದುಕೊಂಡು ಒಂದು ಚೌಕವನ್ನು ತೆಗೆದುಕೊಳ್ಬೇಕು. ಆ ಚೌಕದಲ್ಲಿ ಒಂದು ಆಯತವನ್ನು ತೆಗೆದುಕೊ ಒಂದೇ ಅಳತೆಯ ಎರಡು ಆಯತಗಳನ್ನು ತೆಗೆದುಕೊಳ್ಳೋಣ. ತೆಗೆದುಕೊಂಡು ಅದರಲ್ಲಿ ಮೂರು ಭಾಗವನ್ನು ಮಾಡ್ಕೋಬೇಕು. ಒಂದು ಐದು ಭಾಗ, ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲೂ ಸಹ ತೆಳಗು ಏಳು ಭಾಗ ಮಾಡಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಭಾಗ. ಈಗ ಐದರಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಬೇಕು. ಮೂರು ಭಾಗವನ್ನು ತಮ್ಮ ಬಣ್ಣದಿಂದ ತುಂಬೋಣ. ಈಗ ಮೂರು ಭಾಗ ಬಣ್ಣ ತುಂಬೋಣ. ಇನ್ನು ಏಳರಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಬೇಕು. ಇಲ್ಲೂ ಸಹ ಮೂರು ಭಾಗವನ್ನು ಬಣ್ಣ ತುಂಬೋಣ. ಹಂಗಾರಲ್ಲಿ ಇದರಲ್ಲಿ ಯಾವುದು ದೊಡ್ಡದು ಅನ್ಬೇಕಾದ್ರೆ ಯಾವುದು ಹೆಚ್ಚು ಭಾಗ ಬಣ್ಣ ತುಂಬಿದೆ ಮೊದಲನೇ ಚಿತ್ರ, ಅದಕ್ಕಾಗಿ ಐದನೇ ಮೂರು ದೊಡ್ಡದಾಗ್ತದೆ. ಐದನೇ ಮೂರು ದೊಡ್ಡದು ಆಗ್ತದೆ. ಈ ರೀತಿ ತಿಳ್ಕೊ. ಅಥವಾ ಇನ್ನೊಂದು ರೀತಿ ತಿಳಿಬಹುದು ನಾವ, ಐದರಲ್ಲಿ ಮೂರು ಭಾಗಕ್ಕೆ ಬಣ್ಣವನ್ನು ಹಚ್ಚಲಾಗಿದೆ, ಇನ್ನು ಖಾಲಿ ಉಳಿದ ತುಂಬಲಾಗಿದೆ ಇರ್ತಕ್ಕಂಥ ಬಣ್ಣಗಳೆಷ್ಟು? ಎರಡು ಭಾಗಕ್ಕೆ ಬಣ್ಣ ತುಂಬಿಲ್ಲ. ಏಳರಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಿದೆ, ಇನ್ನು ನಾಲ್ಕು ಭಾಗಕ್ಕೆ ಬಣ್ಣವನ್ನ ತುಂಬಿಲ್ಲ. ಯಾವುದರಲ್ಲಿ ಜಾಸ್ತಿ ಖಾಲಿ ಉಳಿದ ಅಂದಾಗ ಅದು ಚಿಕ್ಕದಾಗಿರ್ತದ, ಯಾವುದ್ರಲ್ಲಿ ಹೆಚ್ಚು ತುಂಬಿದ ಅದು ದೊಡ್ಡದಾಗಿರ್ತದೆ. ಇಲ್ಲಿ ಎರಡು ಭಾಗ ಖಾಲಿ ಇರೋದ್ರಿಂದ ಇದು ದೊಡ್ಡದಾಗ್ತದ. ಇನ್ನ ಎರಡನೇ ಚಿತ್ರ ಬರೋಣ. ಹದಿನೈದನೇ ಒಂಬತ್ತು ಹನ್ನೊಂದನೇ ಒಂಬತ್ತರಲ್ಲಿ ಯಾವ್ದು ದೊಡ್ಡದು ಯಾವ್ದು ಚಿಕ್ಕ ಕಂಡುಹಿಡಿಬೇಕಾದ್ರೆ ಇಲ್ಲಿ ನಾವು ಚಿತ್ರದಲ್ಲಿ ಹದಿನೈದು ಭಾಗ ಮಾಡ್ಬೇಕಾಗ್ತದ, ಅದ್ರ ಸ್ವಲ್ಪ ಕಷ್ಟ ಆಗ್ತದ. ಅದಕ್ಕಾಗಿ ಇದನ್ನ ಸುಲಭ ವಿಧಾನ ಮಾಡಬಹುದು ನಾವು. ಹದಿನೈದರಲ್ಲಿ ಒಂಬತ್ತನ್ನ ಕಳೆಯೋಣ. ಆಗ ಹದಿನೈದರಲ್ಲಿ ಒಂಬತ್ತನ್ನ ಕಳೆದಾಗ ಎಷ್ಟು ಬರ್ತದ? ಹದಿನೈದರಲ್ಲಿ ಒಂಬತ್ತು ಕಳೆದಾಗ ನಾಲ್ಕು ಆರು ಬರ್ತದ. ಎಷ್ಟು ಬರ್ತದ? ಆರು ಬರ್ತದ. ಅದೇ ರೀತಿಯಾಗಿ ಹನ್ನೊಂದರಲ್ಲಿ ಒಂಬತ್ತನ್ನ ಕಳೆದಾಗ ಇಲ್ಲಿಯೂ ಸಹ ಎಷ್ಟು ಬರ್ತದ?
ಮೂರು ಬರ್ತದ. ಅಂದ್ರೆ ಇಲ್ಲಿ ಮೂರು ಬತ್ತು, ಇಲ್ಲಿ ಆರು ಬತ್ತು. ಅಂದ್ರೆ ಇಲ್ಲಿ ಆರು ಬತ್ತು, ಇಲ್ಲಿ ಮೂರು ಬತ್ತು. ಅಂದ್ರೆ ಇದರರ್ಥ ಹದಿನೈದು ಭಾಗದಲ್ಲಿ ಆರು ಭಾಗಗಳು ಏನದಾವು? ಖಾಲಿ ಇವೆ. ಇಲ್ಲಿ ಹನ್ನೊಂದು ಭಾಗದಲ್ಲಿ ಮೂರು ಭಾಗಗಳು ಕೇವಲ ಖಾಲಿ ಇವೆ. ಯಾವುದ್ರಲ್ಲಿ ಕಡಿಮೆ ಖಾಲಿ ಇವೆ ಅದು ದೊಡ್ಡ ಸಂಖ್ಯೆ ಆಗ್ತದೆ. ಆದ್ರಿಂದ ಹನ್ನೊಂದನೇ ಒಂಬತ್ತು ಇದು ದೊಡ್ಡದಾಗ್ತದೆ. ಇನ್ನ ಏಳು, ನಾಲ್ಕನೇ ಏಳು, ನಾಲ್ಕನೇ ಐದು. ಈಗ ಏಳರಲ್ಲಿ ನಾಲ್ಕು ಭಾಗಕ್ಕ ಬಣ್ಣವನ್ನು ತುಂಬಲಾಗಿದೆ. ಅಂದ್ರೆ ಖಾಲಿ ಇರ್ತಕ್ಕಂಥದ್ದು ಎಷ್ಟು? ಮೂರು ಭಾಗ ಖಾಲಿ ಅದ. ಏಳರಲ್ಲಿ ನಾಲ್ಕು ಆದಾಗ ಮೂರು, ಐದರಲ್ಲಿ ನಾಲ್ಕು ಭಾಗ ಬಣ್ಣ ತುಂಬಿಲ್ಲ, ಖಾಲಿ ಇರ್ತಕ್ಕಂಥದ್ದು ಕೇವಲ ಒಂದು. ಅಂದ್ರೆ ಯಾವುದು ಜಾಸ್ತಿ ಖಾಲಿ ಅದ ಅಂದಾಗ ಮೂರು ಇದು ಖಾಲಿ ಅದ, ಇದು ಕಡಿಮೆ ಖಾಲಿ ಅದ. ಯಾವುದು ಕಡಿಮೆ ಖಾಲಿ ಇರ್ತದಲ್ಲ ಅದು ದೊಡ್ಡದಿರ್ತದ. ಅಂದ್ರೆ ಇದು ದೊಡ್ಡದು. ಹನ್ನೆರಡರಲ್ಲಿ ಐದು ಕಳೆದಾಗ ಏಳು, ಹನ್ನೆರಡರಲ್ಲಿ ಏಳು ಕಳೆದಾಗ ಐದು. ಹಂಗಾರೆ ಇದ್ರ ಯಾವ ದೊಡ್ಡದು ಅಂದಾಗ ಯಾವುದು ಕಡಿಮೆ ಖಾಲಿ ಅದ ಅಂದಾಗ ಐದು ಕಡಿಮೆ ಖಾಲಿ ಅದ, ಏಳು ಜಾಸ್ತಿ ಖಾಲಿ ಅದ. ಹಂಗಾಗಿ ಇದು ದೊಡ್ಡದಾಗ್ತದ. ಇನ್ನು ಹದಿನೇಳನೇ ಆರು, ಹದಿನೇಳನೇ ಮೂರು. ಛೇದ ಸೇಮ್ ಇದ್ದಾಗ ಅಂಶಗಳಲ್ಲಿ ಯಾವುದು ದೊಡ್ಡದಿರ್ತದ ಅದು ದೊಡ್ಡದು. ಅಂದ್ರೆ ಆರು ದೊಡ್ಡದಿರೋದ್ರಿಂದ ಇದೇ ದೊಡ್ಡದಾಗ್ತದೆ. ಹತ್ತೊಂಬತ್ತನೇ ಐದರಲ್ಲಿ ಹತ್ತೊಂಬತ್ತನೇ ಹನ್ನೊಂದರಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ಛೇದ ಸೇಮ್ ಇದ್ದಾಗ ಐದು ಹನ್ನೊಂದರಲ್ಲಿ ದೊಡ್ಡದು ಯಾವುದು? ಹನ್ನೊಂದು ದೊಡ್ಡದು. ಅದಕ್ಕೆ ಹನ್ನೊಂದು ಹತ್ತೊಂಬತ್ತನೇ ಹನ್ನೊಂದು ದೊಡ್ಡದಾಗ್ತದೆ. ಇನ್ನು ಇಲ್ಲಿ ಬರೋಣ. ಇಪ್ಪತ್ತೊಂದರಲ್ಲಿ ಹನ್ನೆರಡು ಕಳಿಬೇಕು. ಇಪ್ಪತ್ತೊಂದರಲ್ಲಿ ಹನ್ನೆರಡನ್ನ ಕಳೆದಾಗ ಎಷ್ಟು ಬರ್ತದ? ಇಪ್ಪತ್ತೊಂದರಲ್ಲಿ ಹನ್ನೆರಡನ್ನ ಕಳೆದಾಗ ಹನ್ನೊಂದರಲ್ಲಿ ಎರಡು ಕಳೆದಾಗ ಒಂಬತ್ತು, ಅಂದ್ರೆ ಒಂಬತ್ತು ಬರ್ತದ. ಎಷ್ಟು ಬರ್ತದ? ಒಂಬತ್ತು ಬರ್ತದ. ಹದಿನೈದರಲ್ಲಿ ಹನ್ನೆರಡು ಕಳೆದಾಗ ಮೂರು ಬರ್ತದ. ಅಂದ್ರೆ ಯಾವುದು ಹೆಚ್ಚು ಭಾಗ ಖಾಲಿ ಅದ? ಇದು ಖಾಲಿ ಅದ, ಇದು ಕಡಿಮೆ ಖಾಲಿ ಅದ. ಅಂದ್ರೆ ಇಲ್ಲಿ ಯಾವುದ್ರಲ್ಲಿ ಎರಡರಲ್ಲಿ ಯಾವುದು ದೊಡ್ಡದು ಅಂದಾಗ ಹನ್ನೆರಡನೆಯ ಹದಿನೈದು ದೊಡ್ಡದಾಗ್ತದ. ಇನ್ನ ಹನ್ನೊಂದು ಹದಿನೇಳನೇ ಹನ್ನೊಂದು ಹದಿನೈದನೇ ಹನ್ನೊಂದರಲ್ಲಿ ಯಾವ ದೊಡ್ಡದು ಕಂಡುಹಿಡಿಬೇಕಾದ್ರೆ ಹದಿನೇಳರಲ್ಲಿ ಹನ್ನೊಂದನ್ನ ಕಳೆಯೋಣ, ಎಷ್ಟು ಬತ್ತು? ಆರು ಬರ್ತದ. ಹದಿನೈದರಲ್ಲಿ ಹನ್ನೊಂದನ್ನ ಕಳೆದಾಗ ಎಷ್ಟು ಬರ್ತದ? ನಾಲ್ಕು ಬರ್ತದ. ಅಂದ್ರೆ ಯಾವ್ದು ಹೆಚ್ಚು ಭಾಗ ಖಾಲಿ ಉಳಿದದಂದ್ರೆ ಇದು, ಇದು ಕಡಿಮೆ ಖಾಲಿ ಉಳಿದಿರ್ತದ. ಯಾವ್ದು ಕಡಿಮೆ ಖಾಲಿ ಉಳಿದಿರ್ತದ ಅದು ಯಾವಾಗಲೂ ದೊಡ್ಡದಿರ್ತದ. ಅಂದ್ರೆ ಹದಿನೈದು ಹನ್ನೊಂದು ದೊಡ್ಡದು ಹದಿನೇಳು ಹನ್ನೊಂದಕ್ಕಿಂತ.
ಇನ್ನು ಹನ್ನೊಂದನೆಯ ಆರು, ಹದಿನೈದನೆಯ ಆರು. ಹನ್ನೊಂದರಲ್ಲಿ ಆರನ್ನು ಕಳೆದಾಗ ಐದು ಬರ್ತದೆ. ಹನ್ನೊಂದು ಹದಿನೈದರಲ್ಲಿ ಆರು ಕಳೆದಾಗ ಒಂಬತ್ತು ಬರ್ತದೆ. ಬರೀ ಯಾವ್ದು ಹೆಚ್ಚು ಖಾಲಿ ಉಳಿದಿದೆ ನೋಡಿದಾಗ ಇಲ್ಲಿ ಒಂಬತ್ತು ಭಾಗ ಖಾಲಿ ಉಳಿದಿದೆ. ಅದಕ್ಕೆ ಐದು ಭಾಗ ಇದು ಖಾಲಿ ಉಳಿದ್ರಿಂದ ಇದು ದೊಡ್ಡದಾಗ್ತದೆ, ಹನ್ನೊಂದನೇ ಆರು ದೊಡ್ಡದಾಗ್ತದೆ. ಇನ್ನು ಇಪ್ಪತ್ತ್ಮೂರನೆಯ ಹದಿನಾಲ್ಕು, ಇಪ್ಪತ್ತ್ಮೂರನೆಯ ಹದಿನೈದು. ಇಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಛೇದ ಸೇಮ್ ಇರೋದ್ರಿಂದ ಅಂಶಗಳಲ್ಲಿ ಯಾವ್ದು ದೊಡ್ಡದದ? ಹದಿನಾಲ್ಕು ದೊಡ್ಡದು, ಐದು ದೊಡ್ಡದ, ಹದಿನಾಲ್ಕು ದೊಡ್ಡದು. ಆದ್ದರಿಂದ ಹದಿನಾಲ್ಕು ಇಪ್ಪತ್ತ್ಮೂರನೇ ಹದಿನಾಲ್ಕು ದೊಡ್ಡದಾಗ್ತದೆ. ಇನ್ನು ಇಪ್ಪತ್ತನೇ ಹದಿನೇಳು, ಇಪ್ಪತ್ತನೇ ಹನ್ನೆರಡರಲ್ಲಿ ಯಾವ್ದು ದೊಡ್ಡದಂದಾಗ ಛೇದ ಸೇಮ್ ಇದ್ದಾಗ ಅಂಶಗಳಲ್ಲಿ ಯಾವ್ದು ದೊಡ್ಡದಿರ್ತದೆ ಅದು ದೊಡ್ಡದಾಗ್ತದೆ. ಹದಿನೇಳು ಹದಿನ ಹನ್ನೆರಡರಲ್ಲಿ ದೊಡ್ಡದು ಹದಿನೇಳು, ಈಗ ಇಪ್ಪತ್ತನೇ ಹದಿನೇಳು ದೊಡ್ಡದಾಗ್ತದೆ. ನಂತರ ಹದಿನೈದನೇ ಹನ್ನೊಂದು, ಹದಿನೈದನೇ ಎಂಟರಲ್ಲಿ ಯಾವ್ದು ದೊಡ್ಡದ್ದು ಅಂದಾಗ ಹನ್ನೊಂದು ಎಂಟರಲ್ಲಿ ಯಾವ್ದು ದೊಡ್ಡದು? ಹನ್ನೊಂದು ದೊಡ್ಡದಾಗ್ತದೆ. ಆದ್ರಿಂದ ಹದಿನೈದನೆಯ ಹನ್ನೊಂದು ದೊಡ್ಡದು ಆಗಿರ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನೆಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.